Hello students, welcome to this session. ಇವತ್ತಿನ ಈ ಸೆಷನಲ್ಲಿ ಮ್ಯಾಥ್ಸ್ ಪಾಸಿಂಗ್ ಪ್ಯಾಕೇಜ್ನಲ್ಲಿ ಮೊದಲನೇ ಪಾರ್ಟ್ ಅಂದರೆ ಕನ್ಸ್ಟ್ರಕ್ಷನ್ ಬಗ್ಗೆ ನಾವು ಮಾತಾಡೋಣ. ಹಾಗೆ ಕನ್ಸ್ಟ್ರಕ್ಷನ್ನಿಂದ ನಾವು ಹೇಗೆ ಮಾರ್ಕ್ಸನ್ನು ತಗೋಬೋದು ಅನ್ನೋದ್ರ ಬಗ್ಗೆ ನಾವು ಮಾತಾಡೋಣ ಅನ್ನೋಂಥದ್ದು ಅಥವಾ ಕಲ್ತ್ಕೊಳ್ಳೋಣ ಅನ್ನೋಂಥದ್ದು. ಅದರಲ್ಲಿ dividing the line segment. So ಒಂದು ಕ್ವಶನನ್ನು ತಗೊಳ್ಳೋದಾದರೆ ಡಿವೈಡ್ the line segment, ಇದು ತುಂಬ ಇಂಪಾರ್ಟೆಂಟ್ ಆದ ಕ್ವಶನ್, ನಿಮಗೆ 2 ಮಾರ್ಕ್ಸ್ಗೆ ಕೇಳುವಂಥ ಕ್ವಶನ್. ಸೊ ಕ್ವಶನ್ ಹೀಗಿದೆ: divide the line segment AB of 8 centimeter in the ratio 3:2. ಈಗ ಇದನ್ನು ಸಾಲ್ವ್ ಮಾಡೋದು ಹೇಗೆ ಅಥವಾ ಕನ್ಸ್ಟ್ರಕ್ಟ್ ಮಾಡೋದು ಹೇಗೆ ಅಂತ ಅನ್ನೋದನ್ನ ನೋಡೋದಾದರೆ, ಮೊದಲನೇದಾಗಿ ನೀವೇನು ಮಾಡಿ ಅಂತಂದರೆ, ಸೊ ಲೈನ್ ಸೆಗ್ಮೆಂಟ್ 8 ಸೆಂಟಿಮೀಟರ್ ಇರುವಂತಹ ಒಂದು ಲೈನನ್ನು ಡ್ರಾ ಮಾಡ್ಕೊಳ್ಳಿ. ಸೊ 8 ಸೆಂಟಿಮೀಟರ್ ಆ್ಯಂಡ್ ಇದನ್ನು ನಾನು ಎ ಮತ್ತು ಬಿ ಅಂತ ಕಾಲ್ ಮಾಡ್ತೀನಿ. ಸೊ ಮೊದಲನೇ ಸ್ಟೆಪ್ಸ್ ನೀವು ಮಾಡಬೇಕಾಗಿರೋದು, ಸೊ ಲೈನ್ ಸೆಗ್ಮೆಂಟ್ ಎಷ್ಟು ಕೊಟ್ಟಿದ್ದಾರೆ ಅಷ್ಟು ಆ ಲೈನನ್ನು ನೀವು ಸ್ಕೇಲ್ ಯೂಸ್ ಮಾಡ್ಕೊಂಡು ಡ್ರಾ ಮಾಡಬೇಕಾಗತ್ತೆ. ನೆಕ್ಸ್ಟು ಎ ಮೇಲೆ ಇಟ್ಕೊಂಡು ಒಂದು ಅಕ್ಯೂಟ್ ಆ್ಯಂಗಲನ್ನು ಡ್ರಾ ಮಾಡಿ. ಸೊ ಅಕ್ಯೂಟ್ ಆ್ಯಂಗಲ್ ಅಂತಂದರೆ ಲೆಸ್ ದೆನ್ 90 ಡಿಗ್ರಿ ಇರುತ್ತೆ. ಸೊ ನೀವು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಏನು ತೊಂದರೆ ಇರಲ್ಲ. ಆ್ಯಂಡ್ ಅದನ್ನು ನೀವು ಅಕ್ಯೂಟ್ ಆ್ಯಂಗಲನ್ನು ಡ್ರಾ ಮಾಡಬೇಕಾಗತ್ತೆ. ನೆಕ್ಸ್ಟು ರೇಷಿಯೋನ ಬರೋದಾದರೆ 3:2 ರೇಷಿಯೋದಲ್ಲಿ ಮಾಡಬೇಕು. ಸೊ 3:2 ರೇಷಿಯೋದಲ್ಲಿ ಡಿವೈಡ್ ಮಾಡಬೇಕಾಗಿರೋದ್ರಿಂದ ಸೊ ಇದನ್ನು ಆ್ಯಡ್ ಮಾಡ್ಕೊಳ್ತೀನಿ. 3 + 2 is 5. ಈಗ ಎ ಬಿ ಅಥವಾ ಸಾರಿ 3:2 ರೇಷಿಯೋನ ನಾವು ಆ್ಯಡ್ ಮಾಡಿದಾಗ 3 + 2 is to 5. So ಇದನ್ನು ನಾನು ಸಿ ಅಂತ ಕರಿತೀನಿ. ಈ ಎ ಸಿ ಲೈನಲ್ಲಿ ನೀವು 5 ಪಾರ್ಟ್ಸನ್ನು ಮಾಡ್ಕೊಳ್ಳಿ ಅನ್ನುವಂಥದ್ದು, because 3 + 2 is 5 ಅಲ್ಲ, ಹಾಗಾಗಿ 5 ಪಾರ್ಟ್ಸ್. ಈಗ 5 ಪಾರ್ಟ್ಸ್ನ ನಾವು ಈಕ್ವಲ್ ಮೆಷರ್ಮೆಂಟ್ ತೊಗೊಂಡು ಮಾಡಬೇಕಾಗತ್ತೆ. ಸೊ ಈಕ್ವಲ್ ಮೆಷರ್ಮೆಂಟ್ ಅಂದರೆ ನಾನು ಇಲ್ಲಿ 2 ಸೆಂಟಿಮೀಟರ್ ತೊಗೊಳ್ತಾ ಇದ್ದೀನಿ. 2 ಸೆಂಟಿಮೀಟರ್ ತೊಗೊಂಡು ಎ ಮೇಲೆ ಇಟ್ಕೊಂಡು ನಾನು 5 ಪಾರ್ಟನ್ನು ಮಾಡ್ತಾ ಇದ್ದೀನಿ ಅನ್ನುವಂಥದ್ದು. ಸೊ ಇದು ಮೊದಲನೇ ಪಾರ್ಟ್. ಯಾಕೆಂದರೆ ರೇಷಿಯೋ ಇರೋದು 3:2. So 3 + 2 is equals to 5. ಯಾವುದೇ ರೇಷಿಯೋ ಕೊಟ್ಟರು ಆ ರೇಷಿಯೋನ ಆ್ಯಡ್ ಮಾಡಿ ಅಷ್ಟು ಬರುತ್ತಲ್ಲ, ಅಷ್ಟು ಪಾರ್ಟ್ಸನ್ನು ನೀವು ಆ ಅಕ್ಯೂಟ್ ಆ್ಯಂಗಲ್ ಮೇಲೆ ಸೇಮ್ ಮೆಜರ್ಮೆಂಟ್ ಇರೋ ತರಹ ಮಾಡ್ಕೊಂಡು ತಗೊಂಡು ಆ ಮೆಷರನ್ನು ತಗೊಂಡು ನೀವು ಮಾಡ್ಕೊಂಡು ಹೋಗಿ. ಸೊ ಈಗ ನಾನು 5 ಪಾರ್ಟ್ಸ್ ಮಾಡ್ತಾ ಇದ್ದೀನಿ. ಸೊ ನಾವು ಎ ಸಿ ಅನ್ನುವಂತಹ ಲೈನನ್ನು ಸ್ವಲ್ಪ ದೊಡ್ಡದಾಗಿ ಮಾಡ್ಕೊಳ್ಳಿ, ಯಾಕೆಂದರೆ 5 ಪಾರ್ಟ್ ಮಾಡಬೇಕಾಗಿರೋದ್ರಿಂದ. ನೆಕ್ಸ್ಟ್ 5 ಪಾರ್ಟನ್ನು ಮಾಡ್ಬೇಕಾದ್ರೆ ಚಿಲ್ಡ್ರನ್ಸ್ ಇದು ಇಂಪಾರ್ಟೆಂಟ್, ಸೇಮ್ ಮೆಜರ್ಮೆಂಟ್ ಇರಬೇಕು. ಓಕೆ, ಸೊ ನಾವು ಈಗ 5 ಪಾರ್ಟ್ಸ್ಗಳನ್ನು ಮಾಡ್ಕೊಂಡಾದ್ಮೇಲೆ ಈ ಒಂದು 5 ಪಾರ್ಟ್ಸ್ಗಳನ್ನು ಹೆಸರಿಸಿ ನಾನು ಇದನ್ನು ಮೊದಲನೇದನ್ನು A1 ಅಂತ, ಎರಡನೇದು A2, A3, A4 ಮತ್ತು A5 ಅಂತ ಕೊಡ್ತೀನಿ. ಈಗ 3:2 ರೇಷಿಯೋದಲ್ಲಿ ಡಿವೈಡ್ ಮಾಡಬೇಕಿರೋದ್ರಿಂದ ನಾನೇನು ಮಾಡ್ತೀನಿ ಅಂತಂದರೆ A5ಯನ್ನು ನಾನು ಬಿಗೆ ಜಾಯಿನ್ ಮಾಡ್ತೀನಿ ಅನ್ನುವಂಥದ್ದು. ಓಕೆ, ಸೊ ಈಗ ಜಾಯಿನ್ ಮಾಡಿದ್ದೀನಿ ನಾನು. ನೆಕ್ಸ್ಟು ಈ ಒಂದು A5ನ ಮೇಲೆ ಇಟ್ಕೊಂಡು ಕಂಪಾಸನ್ನು A5 ಮತ್ತು A4ನ ಮೋರ್ ದೆನ್ ಹಾಫ್ ತಗೊಂಡು ಒಂದು ಆರ್ಕನ್ನು ಕಟ್ ಮಾಡಬೇಕು. ಈ ರೀತಿಯಾಗಿ ಒಂದು ಆರ್ಕನ್ನು ಕಟ್ ಮಾಡಬೇಕು. ನೆಕ್ಸ್ಟು 3:2 ಆಗಿರೋದ್ರಿಂದ 3, ಸೊ ಥರ್ಡ್ ಪಾರ್ಟ್ ಮೇಲೆ ಇಟ್ಕೊಂಡು ಮೆಜರ್ಮೆಂಟ್ ಸೇಮ್ ಇರಬೇಕು. ಸೊ ಥರ್ಡ್ ಪಾರ್ಟ್ ಮೇಲೆ ಇಟ್ಕೊಂಡು ನೀವು ಒಂದು ಆರ್ಕನ್ನು ಕಟ್ ಮಾಡಿ ಅನ್ನುವಂಥದ್ದು. ಸೊ ಈ ರೀತಿಯಾಗಿ ಒಂದು ಆರ್ಕನ್ನು ಕಟ್ ಮಾಡಬೇಕು. ನೆಕ್ಸ್ಟು ಆರ್ಕ್ನ ಮೊದಲನೇ ಆರ್ಕ್ನ ಸ್ಟಾರ್ಟಿಂಗ್ ಪಾಯಿಂಟಿಂದ ಅಷ್ಟು, ಅಂದರೆ ಇನ್ನರ್ ಮೆಷರ್ಮೆಂಟ್ ಇಷ್ಟು ಮೆಷರ್ಮೆಂಟ್ನ ತಗೊಂಡು ನೀವು ಎರಡನೇ ಆರ್ಕ್ನ ಸ್ಟಾರ್ಟಿಂಗ್ ಪಾಯಿಂಟಿಂದ, ಸೊ ಮೊದಲನೇ ಆರ್ಕ್ನ ಸ್ಟಾರ್ಟಿಂಗ್ ಪಾಯಿಂಟಿಂದ ಎಷ್ಟಿದೆ ಇನ್ನರ್ ಮೆಷರ್ಮೆಂಟ್ ಅಷ್ಟು ತಗೊಂಡು ಎರಡನೇ ಆರ್ಕ್ನ ಸ್ಟಾರ್ಟಿಂಗ್ ಪಾಯಿಂಟಿಂದ ಆ ಒಂದು ಆರ್ಕನ್ನು ಕಟ್ ಮಾಡಬೇಕಾಗತ್ತೆ. ಈ ರೀತಿಯಾಗಿ ತಗೊಂಡು ಮೆಷರ್ಮೆಂಟನ್ನು ತಗೊಂಡು, ಸೊ ಈ ರೀತಿ ಕಟ್ ಮಾಡಾದಮೇಲೆ A3 ಇಂದ ಕಟ್ಟಾಗಿರೋ ಆರ್ಕ್ನ ಥ್ರೂ ನೀವು ಲೈನನ್ನು ಡ್ರಾ ಮಾಡಬೇಕಾಗತ್ತೆ. ಸೊ ನಾನು ಜಾಯಿನ್ ಮಾಡ್ತಾ ಇದ್ದೀನಿ ಲೈನ್ನ. ಸೊ ನೀವು ಎಳೆಯುವಂತಹ ಲೈನು ಈ ಒಂದು BA5 ಲೈನ್ಗೆ ಪ್ಯಾರಲಲ್ ಆಗಿರಬೇಕು ಅನ್ನುವಂಥದ್ದು. ಓಕೆ, ಸೊ ಎಳ್ದಿರೋ ಎರಡು ಲೈನ್ಗಳು ಪ್ಯಾರಲಲ್ ಆಗಿದೆ ನೋಡಿ. ಸೊ ಈ ರೀತಿಯಾಗಿ ಪ್ಯಾರಲಲ್ ಆಗಿರಬೇಕು. ಆ್ಯಂಡ್ ಇದನ್ನು ನಾನು ಆ ಒಂದು ಮೇಲ್ಗಡೆ ಇರೋ ಪಾಯಿಂಟನ್ನು ನಾನು ಡಿ ಅಂತ ಕೊಡ್ತೀನಿ. ಈಗ ನಾವು AB ಲೈನನ್ನು 3:2 ಅಲ್ಲಿ ನಾವು ಡಿವೈಡ್ ಮಾಡಿದ್ದೀವಿ ಅನ್ನುವಂಥದ್ದು. ಇಷ್ಟು ಈ ರೀತಿಯಾಗಿ ಒಂದು ಲೈನ್ ಸೆಗ್ಮೆಂಟನ್ನು ನಾವು ಕೊಟ್ಟಿರೋ ರೇಷಿಯೋದಲ್ಲಿ ನಾವು ಡಿವೈಡ್ ಮಾಡಬಹುದು ಅನ್ನುವಂಥದ್ದು. ಓಕೆ, ಸೊ 3:2 ರೇಷಿಯೋದಲ್ಲಿ ಡಿವೈಡ್ ಮಾಡಿದ್ದೀವಿ. ಮತ್ತು ಮೆಷರ್ ಮಾಡಿ ಅಂತಲೂ ಕೇಳಿದರೆ ನಾವು ಇದನ್ನು ಆ ಒಂದು ಲೈನ್ ಸೆಗ್ಮೆಂಟನ್ನು 3:2 ಅಲ್ಲಿ ಡಿವೈಡ್ ಮಾಡಿರುವಂತಹ ಮೆಷರ್ಮೆಂಟ್ನ ತಗೊಳ್ಳೋದಾದರೆ ನೋಡಿ, ಸೊ 5 ಸೆಂಟಿಮೀಟರ್ ನಾನು ಇದನ್ನು ಬರಿತೀನಿ ಇಲ್ಲಿ ಈ ಕಡೆ. ಸೊ ಮೊದಲೇ ಇದು 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರಲ್ಲಿ ಆ ಒಂದು AB 8 centimetre line segment ಅನ್ನುವಂಥದ್ದು ಡಿವೈಡ್ ಆಗಿರುವಂಥದ್ದು. ಸೊ ಈಗ ಎರಡು ಪ್ರಾಬ್ಲಮ್ಸ್ಗಳನ್ನು ಕೊಡ್ತಾ ಇದ್ದೀನಿ dividing the line segment base ಮೇಲೆ. ನೀವು ಕಲ್ತಿರೋದನ್ನು ಈ ಎರಡು ಕ್ವಶನ್ಸ್ಗಳಿಗೆ ಅಪ್ಲೈ ಮಾಡಿಕೊಂಡು ನೀವು ಈ ಕನ್ಸ್ಟ್ರಕ್ಷನನ್ನು ಮಾಡಿ ಅನ್ನುವಂಥದ್ದು. Okay, so divide the line segment of 10 centimetre in the ratio 3:2. ಇದು ಮೊದಲನೇ ಕ್ವಶನ್. ಇನ್ನು ಈ ಎರಡನೇ ಕ್ವಶನ್ನ ನೋಡೋದಾದರೆ Divide the line segment 7.5 centimeter length in the ratio 5:8 ಅನ್ನುವಂಥದ್ದು. ನಾನು ಹೇಳ್ಕೊಟ್ಟಿರೋ ಸ್ಟೆಪ್ಸನ್ನು ಫಾಲೋ ಮಾಡಿ ನೀವುಗಳು ಈ ಒಂದು ಪ್ರಾಬ್ಲಮ್ಸ್ಗಳನ್ನು ಅಥವಾ ಈ ಒಂದು ಕನ್ಸ್ಟ್ರಕ್ಷನ್ನ ಮಾಡಿ ಮಾರ್ಕ್ಸನ್ನು ತಗೋಬೋದು ಅನ್ನುವಂಥದ್ದು. ಇನ್ನು ನಾವು ಮುಂದಿನ ಕನ್ಸ್ಟ್ರಕ್ಷನ್ಗೆ ಹೋಗೋದಾದರೆ, ಸೊ ಕನ್ಸ್ಟ್ರಕ್ಷನ್ ಆಫ್ ಟ್ಯಾಂಜೆಂಟ್ಸ್. ಈ ಕನ್ಸ್ಟ್ರಕ್ಷನ್ ಆಫ್ ಟ್ಯಾಂಜೆಂಟ್ಸಲ್ಲಿ ನಿಮಗೆ ಬೇರೆ ಬೇರೆ ಟೈಪ್ಸ್ ಇದೆ. ಅದರಲ್ಲಿ ನಾವು ಈಗ ಅವೇ ಫ್ರಮ್ the centre ಈ ಒಂದು ಟಾಪಿಕ್ನ ಕನ್ಸ್ಟ್ರಕ್ಷನನ್ನು ನಾವು ಮಾತಾಡೋಣ ಅನ್ನುವಂಥದ್ದು. ಸೊ ಫಸ್ಟ್ ಕ್ವಶನನ್ನು ನೋಡೋದಾದರೆ, construct a two tangents to a circle of radius 3.5 centimeter away from the center 8 centimeter. Now this is the question. ನಾನು ಈಗಾಗಲೇ ಹೇಳ್ದಂಗೆ ಕನ್ಸ್ಟ್ರಕ್ಷನ್ ಆಫ್ ಟ್ಯಾಂಜೆಂಟ್ಸಲ್ಲಿ ಸೊ ನಿಮಗೆ ಬೇರೆ ಬೇರೆ ಟೈಪ್ ಬರುತ್ತೆ. ಅದರಲ್ಲಿ ನಾವು ಮಾತಾಡ್ತಿರೋದು ಅವೇ ಫ್ರಮ್ the centre ಅನ್ನುವಂಥದ್ದು. ಓಕೆನಾ? ಸೊ ಹಾಗಾದರೆ ಟ್ಯಾಂಜೆಂಟ್ ಕನ್ಸ್ಟ್ರಕ್ಷನ್ ಮಾಡೋದು ಹೇಗೆ ಅಂದರೆ, ಮೊದಲನೇದಾಗಿ ನೀವು 3.5 ಸೆಂಟಿಮೀಟರ್ ರೇಡಿಯಸ್ ತಗೊಂಡು ಒಂದು ಸರ್ಕಲ್ನ ಡ್ರಾ ಮಾಡಬೇಕಾಗತ್ತೆ. ಸೊ 3.5 ಸೆಂಟಿಮೀಟರ್. ಸೊ ಕಂಪಾಸ್ನಲ್ಲಿ ನೀಟಾಗಿ ಮೆಷರ್ಮೆಂಟ್ ತಗೊಳ್ಳಿ. ಸೊ 3.5 ಸೆಂಟಿಮೀಟರ್ ಇರುವಂತಹ ಒಂದು ಸರ್ಕಲ್ನ ಡ್ರಾ ಮಾಡಿ. ಸೊ ನೆಕ್ಸ್ಟ್, ಸೊ ಸರ್ಕಲ್ ಡ್ರಾ ಮಾಡಿದ್ದೀರ ಅಂದ್ಕೊಳ್ತೀನಿ. ನೀವು ಕೂಡ ನನ್ನ ಜೊತೆನೇ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಈಗ ಸೆಂಟರ್ ಪಾಯಿಂಟನ್ನು ನಾವು ಓ ಅಂತ ಕೊಡಬೇಕಾಗತ್ತೆ. ಸೊ ನೆಕ್ಸ್ಟು ಓ ಇಂದ ಅವೇ ಫ್ರಮ್ the centre ಅಂತ ಕೇಳಿದ್ದಾರೆ. Away from the center is 8 centimeter. So ಹಾಗಾಗಿ ಸೊ ಓ ಇಂದ ಅಂದರೆ ಸೆಂಟರ್ ಆಫ್ ಅ ಸರ್ಕಲಿಂದ 8 ಸೆಂಟಿಮೀಟರ್ ಮೆಷರ್ಮೆಂಟನ್ನು ಸ್ಕೇಲಲ್ಲಿ ಡ್ರಾ ಮಾಡಿ ಒಂದು ಲೈನನ್ನು ಎಳೀರಿ ಅನ್ನುವಂಥದ್ದು. ಹಾಗೆ ಅದನ್ನು ಎ ಅಂತ ಕೊಡಿ, ಆ ಪಾಯಿಂಟನ್ನು ಎ ಅಂತ ಅನ್ನೋದನ್ನು ಕೊಡಬೇಕಾಗತ್ತೆ. ನೆಕ್ಸ್ಟು ಓ ಮೇಲೆ ಕಂಪಾಸನ್ನು ಇಟ್ಕೊಂಡು, ಸೊ ಅಂದರೆ ನೆಕ್ಸ್ಟು ಸ್ಟೆಪ್ಸ್ ನೀವು ಮಾಡಬೇಕಾಗಿರೋದು ಹೇಗೆ ಅಂತ ಅನ್ನೋದನ್ನು ಹೇಳ್ತಾ ಇದ್ದಿರೋದು ನಾನು. ಸೊ ಓ ಮೇಲೆ ಕಂಪಾಸನ್ನು ಇಟ್ಕೊಂಡು ಓ ಎನ ಮೋರ್ ದೆನ್ ಹಾಫನ್ನು ತಗೊಂಡು ಕಂಪಾಸನ್ನು ಓ ಪಾಯಿಂಟ್ ಮೇಲೆ ಇಟ್ಕೋಬೇಕು. ಓ ಎನ ಮೋರ್ ದೆನ್ ಹಾಫ್ ತಗೊಂಡು ಮೇಲೊಂದು ಆರ್ಕು ಮತ್ತು ಕೆಳಗೊಂದು ಆರ್ಕನ್ನು ಕಟ್ ಮಾಡಿ ಅನ್ನುವಂಥದ್ದು. ಸೊ ಹೀಗೆ ಮೇಲೊಂದು ಆರ್ಕು ಮತ್ತು ಕೆಳಗೊಂದು ಆರ್ಕು. ಈಗ ಮೆಷರ್ಮೆಂಟನ್ನು ಚೇಂಜ್ ಮಾಡೋಕ್ಕೆ ಹೋಗ್ಬಿಡಿ, ಅಷ್ಟೇ ಮೆಷರ್ಮೆಂಟ್ ಇಟ್ಕೊಂಡು ಎ ಇಂದ ಇಟ್ಕೊಂಡು ಆ ಒಂದು ಎರಡು ಆರ್ಕನ್ನು ಕಟ್ ಮಾಡಿ ಅನ್ನುವಂಥದ್ದು. ಓಕೆ, ನೆಕ್ಸ್ಟು ಸ್ಕೇಲನ್ನು ಯೂಸ್ ಮಾಡಿಕೊಂಡು ಲೈನನ್ನು ಡ್ರಾ ಮಾಡಿ ಅನ್ನುವಂಥದ್ದು. ಏನು ಆರ್ಕ್ನ ನೀವು ಇಂಟರ್ಸೆಕ್ಟ್ ಮಾಡಿದ್ದೀರಾ ಆ ಇಂಟರ್ಸೆಕ್ಟ್ ಪಾಯಿಂಟನ್ನು ನೀವು ಡ್ರಾ ಮಾಡಿ. ಹಾಗೆ ಆ ಒಂದು ಪಾಯಿಂಟನ್ನು ಈ ಓ ಎ ಮೇಲೆ ಹೋಗಿರುವ ಮಿಡ್ ಪಾಯಿಂಟನ್ನು ಇಂಟರ್ಸೆಕ್ಟ್ ಆಗಿರೋ ಪಾಯಿಂಟನ್ನು ನಾನು ಬಿ ಅಂತ ಕಾಲ್ ಮಾಡ್ತೀನಿ. ಸೊ ನೆಕ್ಸ್ಟು ಬಿ ಮೇಲೆ ಕಂಪಾಸ್ ಇಟ್ಕೊಂಡು ಬಿ ಒ ಮೆಷರ್ಮೆಂಟ್ ತಗೊಳ್ಳಿ.
ಸೊ ನೀವು ಮಾಡಿರೋದು ಸರಿನೋ ತಪ್ಪು ಅಂತ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಸೊ ನೀವು BO measurement ಏನು ತಗೊಳ್ತೀರಾ ಅಷ್ಟೇ ಮೆಷರ್ಮೆಂಟು BA ಇರಬೇಕು. ಅಂದರೆ OA ಮೆಷರ್ಮೆಂಟಲ್ಲಿ ನೀವು ಬಿ ಪಾಯಿಂಟ್ ಏನು ಕಟ್ಟಾಗುತ್ತೆ ಅದು ಮಿಡ್ ಪಾಯಿಂಟಲ್ಲಿ ಕಟ್ಟಾಗುತ್ತೆ ಅನ್ನುವಂಥದ್ದು. ಸೊ ಹಾಗಾಗಿ BO measurement ತಗೊಂಡು, ಅಂದರೆ ಫಾರ್ ಎಕ್ಸಾಂಪಲ್ ಈಗ OA 8 centimetre ಇದ್ದರೆ 4 ಸೆಂಟಿಮೀಟ್ರಲ್ಲಿ ಕಟ್ಟಾಗುತ್ತೆ ಅನ್ನುವಂಥದ್ದು. ಅದರಿಂದ ನೀವು ನೀಟಾಗಿ ನೋಡ್ಕೋಬಹುದು ನೀವು ಮಾಡಿರೋದು ಸರಿನೋ ತಪ್ಪು ಅನ್ನುವಂಥದ್ದು. ಸೊ BO measurement ತಗೊಂಡು B ಅಲ್ಲಿ ಇಟ್ಕೊಂಡು ಒಂದು ಸರ್ಕಲ್ನ ಡ್ರಾ ಮಾಡಿ, ಆ ಸರ್ಕಲ್ಗಳು O ಮತ್ತು A point ಮೇಲೆ ಹಾದು ಹೋಗುತ್ತೆ ಅನ್ನುವಂಥದ್ದು. ಸೊ ನೆಕ್ಸ್ಟು ಮೊದಲನೇ ಸರ್ಕಲ್ ಮತ್ತು ಎರಡನೇ ಸರ್ಕಲ್ಲು ಇಂಟರ್ಸೆಕ್ಟ್ ಆಗಿರೋ ಪಾಯಿಂಟನ್ನು ನಾವು ಗುರುತು ಮಾಡೋದಾದರೆ ನೋಡಿ, ಇಲ್ಲಿ ಇಂಟರ್ಸೆಕ್ಟ್ ಆಗಿದೆ, ಹಾಗೆ ಇನ್ನೊಂದು ಕಡೆ ಈ ಒಂದು ಪಾಯಿಂಟ್ನಲ್ಲಿ ಇಂಟರ್ಸೆಕ್ಟ್ ಆಗಿದೆ. ನಾನೇನು ಹೇಳಿದೆ ಅಂದರೆ ಮೊದಲನೇ ಸರ್ಕಲ್ ಮತ್ತು ಎರಡನೇ ಸರ್ಕಲ್ ಇಂಟರ್ಸೆಕ್ಟ್ ಆಗಿರುವಂಥ ಪಾಯಿಂಟನ್ನು ಗುರುತು ಮಾಡ್ಕೋಬೇಕು. ಸೊ ಆ ಒಂದು ಪಾಯಿಂಟನ್ನು ಹೇಗೆ ಜಾಯಿನ್ ಮಾಡಿ ಅನ್ನುವಂಥದ್ದು, ಅದೇ ನಿಮ್ಮ ಟ್ಯಾಂಜೆಂಟ್ ಆಗಿರುತ್ತೆ ಅನ್ನುವಂಥದ್ದು. ಓಕೆ, ಸೊ ಇಂಟರ್ಸೆಕ್ಟ್ ಆಗಿರೋ ಪಾಯಿಂಟನ್ನು ಹೇಗೆ ಜಾಯಿನ್ ಮಾಡ್ತಾ ಇದ್ದೀನಿ ನಾನು. ಸೊ ಇಲ್ಲೂ ಕೂಡ ಇಂಟರ್ಸೆಕ್ಟ್ ಆಗಿರೋ ಮೊದಲನೇ ಸರ್ಕಲ್ ಎರಡನೇ ಸರ್ಕಲ್ ಇಂಟರ್ಸೆಕ್ಟ್ ಆಗಿರೋ ಪಾಯಿಂಟನ್ನು ನಾನು ಹೇಗೆ ಜಾಯಿನ್ ಮಾಡ್ತಾ ಇದ್ದೀನಿ. ಸೊ ಈ ಎರಡು ಟ್ಯಾಂಜೆಂಟ್ಸ್ಗಳು ಏನು ಡ್ರಾ ಮಾಡಿದ್ರಲ್ಲ ಅದನ್ನೇ ನಾವು ಟ್ಯಾಂಜೆಂಟ್ಸ್ಗಳನ್ನು ಕರಿತೀವಿ. ಹಾಗೆ ನಮಗೆ ಬೇಕಾಗಿರುವ ಟ್ಯಾಂಜೆಂಟ್ಸ್ಗಳು ಅದೇ ಆಗಿರುತ್ತೆ. ಸೊ ನೆಕ್ಸ್ಟು ಈ ರೀತಿಯಾಗಿ ಉಳಿದ ಎರಡು ಲೈನ್ಗಳನ್ನು ನೀವು ಇದನ್ನು ಜಾಯಿನ್ ಮಾಡಿ ಮತ್ತು ಅದನ್ನು ಹೆಸರಿಸಬಹುದು. ನೀವು ಯಾವ ಆಲ್ಫಾಬೆಟ್ಸಿಂದನಾದರೂ ನೀವು ಅದನ್ನು ಹೆಸರಿಸ್ಬೋದು. ನಾನು ಅದನ್ನು C ಮತ್ತು D ಅಂತ ಕರಿತೀನಿ. ಹಾಗಾಗಿ AD ಮತ್ತು AC ಅನ್ನುವಂಥದ್ದು ಇಲ್ಲಿ ಎರಡು ಟ್ಯಾಂಜೆಂಟ್ಸ್ಗಳಾಗಿದೆ ಅನ್ನುವಂಥದ್ದು. ಹಾಗೆ ಓನ ಸಿಗೆ ಓನ ಡಿಗೆ ಜಾಯಿನ್ ಮಾಡಿ. ಸೊ AD ಮತ್ತು AC ಅನ್ನುವಂಥದ್ದು ಎರಡು ನಮಗೆ ಬೇಕಾಗಿರುವಂತಹ ಟ್ಯಾಂಜೆಂಟ್ಸ್ಗಳು. ಸೊ ನೀವು ಈಗಾಗಲೇ ಮೆಥಡನ್ನು ನೋಡ್ಕೊಂಡಿರೋದ್ರಿಂದ ನೀಟಾಗಿ ಈ ಒಂದು construction away from the centre ಅನ್ನುವಂತಹ ಒಂದು ಕ್ವಶನ್ಸ್ ಬಂದರೆ ನೀವು ಈಸಿಯಾಗಿ ಈ ರೀತಿ ಕನ್ಸ್ಟ್ರಕ್ಟ್ ಮಾಡಿ ಮಾರ್ಕ್ಸ್ ತಗೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅನ್ನುವಂಥದ್ದು. ಈಗ ಈ ಒಂದು ಕನ್ಸ್ಟ್ರಕ್ಷನ್ ಬೇಸ್ ಮೇಲೆ ನಾನು ನಿಮಗೆ ವರ್ಕ್ ಕೊಡ್ತೀನಿ ಅಥವಾ ಪ್ರಾಬ್ಲಮ್ಸ್ಗಳನ್ನ ಕೊಡ್ತೀನಿ ಅನ್ನುವಂಥದ್ದು, ಪ್ರಾಕ್ಟೀಸ್ ಕ್ವಶನ್ಸ್ಗಳು ಅನ್ನುವಂಥದ್ದು. ಸೊ 4 ಕ್ವಶನ್ಸ್ಗಳನ್ನ ಕೊಡ್ತೀನಿ, ಅದು ನಿಮ್ಮ ಸ್ಕ್ರೀನ್ ಮೇಲೆ ಹೋಗ್ತಾ ಇದೆ. ಈ 4 ಕ್ವಶನ್ಸ್ಗಳನ್ನು ನೀವು ಪ್ರಾಕ್ಟೀಸ್ ಮಾಡೋದ್ರಿಂದ ನಿಮಗೆ ಕನ್ಸ್ಟ್ರಕ್ಷನ್ ಈಸಿಯಾಗಿ ನಿಮಗೆ ಬರುತ್ತೆ ಅನ್ನುವಂಥದ್ದು, ಜೊತೆಗೆ ಮಾರ್ಕ್ಸನ್ನು ತಗೋಬಹುದು ಅನ್ನುವಂಥದ್ದು. ಸೊ ಇಷ್ಟು ಈ ಒಂದು ಸೆಷನ್ನಲ್ಲಿ ನಿಮಗೆ ಹೇಳ್ಕೊಡ್ತಾ ಇರೋವಂಥದ್ದು. ಮುಂದಿನ ಸೆಷನ್ನಲ್ಲಿ ನಾವು ಇದೇ ಕನ್ಸ್ಟ್ರಕ್ಷನ್ ಬೇಸ್ ಮೇಲೆ ಬೇರೆ ರೀತಿಯಾದಂತಹ ಬೇರೆ ಟೈಪ್ಸ್ನ ಕನ್ಸ್ಟ್ರಕ್ಷನ್ಗಳನ್ನ ಬಗ್ಗೆ ಮಾತಾಡೋಣ. ಹಾಗೆ ಬೇರೆ ಟೈಪ್ಸ್ಗಳು ಬಂದಾಗ ಅದು ಹೇಗೆ ಸಾಲ್ವ್ ಮಾಡಿ ಮಾರ್ಕ್ಸನ್ನು ತಗೋಬೋದು ಅನ್ನೋಂಥದ್ದನ್ನ ನಾವು ಮಾತಾಡೋಣ. ಸೊ ಇದು ಮ್ಯಾಥ್ಸ್ ಪಾಸಿಂಗ್ ಪ್ಯಾಕೇಜ್ನ ಪಾರ್ಟ್ 1 ಅನ್ನುವಂಥದ್ದು. ಸೊ ಹೀಗೆ ನಮ್ಮ ಈ ಒಂದು ಚಾನಲ್ನಲ್ಲಿ ಮ್ಯಾಥ್ಸ್ನ ಪಾಸಿಂಗ್ ಪ್ಯಾಕೇಜ್ನಲ್ಲಿ ಬೇರೆ ಬೇರೆ ಪಾರ್ಟ್ಸ್ಗಳು ಬರುತ್ತೆ, ಇದನ್ನು ನೋಡಿ ಕಲ್ತ್ಕೊಳ್ಳಿ. ಜೊತೆಗೆ ಕಡೆಯದಾಗಿ ನಾವು ಲಾಸ್ಟಲ್ಲೂ ಕೂಡ ಕ್ವಶನ್ಸ್ಗಳನ್ನು ಕೊಡೋದ್ರಿಂದ ಆ ಕ್ವಶನ್ಸ್ಗಳನ್ನು ನೀವು ಸಾಲ್ವ್ ಮಾಡಿ ಮನೇಲಿ ಪ್ರಾಕ್ಟೀಸ್ ಮಾಡಿ ಎಕ್ಸಾಮ್ಗೆ ಪ್ರಿಪೇರ್ ಆಗಿ ಅಂತ ಅನ್ನೋದನ್ನು ಹೇಳ್ತೀನಿ, ಹಾಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ thank you. ಆದಷ್ಟು ಇದನ್ನು ಶೇರ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.